ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿದ್ದೀವಿ. ಈ ಒಂದು ಒಣದ್ರಾಕ್ಷಿನ ಯಾವ ರೀತಿ ಬೆಳೀತಾರೆ ಅಂತ ಎಲ್ರಿಗೂ ಒಂದು ಕುತೂಹಲ ಇರ್ತದೆ. ಇಲ್ಲಿ ನಾವು ಅದನ್ನೇ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಒಂದು ದ್ರಾಕ್ಷಿ ಒಂದು ಗಿಡ. ಆ ಗಿಡದಿಂದ ಈ ರೀತಿ ಒಂದು ದ್ರಾಕ್ಷಿಯ ಗೊನೆಗಳು ನಮಗೆ ಕಾಣಿಸ್ತಾ ಇರುವಂಥದ್ದು. ಅದರ ಎಲೆ ನೋಡಿ ಈ ಥರ ಇರುತ್ತೆ, ಬಳ್ಳಿ ನೋಡಿ ಈ ಥರ ಇರುತ್ತೆ, ದ್ರಾಕ್ಷಿ ಗೊನೆ ಈ ಥರ ಇರುತ್ತೆ. ಇದು ಈಗ ಕಟಾವಿಗೆ ಬಂದಿದೆ, ಅಂದರೆ ಇದು ಹಾರ್ವೆಸ್ಟಿಂಗ್ ಬಂದಿದೆ. ಇದನ್ನು ತೆಗೆದು ರೈತರು ಒಣಗಿಸಿ ನಮಗೆ ಒಣದ್ರಾಕ್ಷಿಯನ್ನು ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ನಾವು ನೋಡ್ತಾ ಇರೋದು ದ್ರಾಕ್ಷಿ, ಒಣದ್ರಾಕ್ಷಿ ಮಾಡುವಂಥ ಶೆಡ್ಡು. ನ್ಯಾಚುರಲ್ ಆಗಿದೆ ಇದು. ಮೇಲ್ಗಡೆ ಗ್ರೀನ್ ಮೆಶ್ ಹಾಕಿದ್ದಾರೆ, ಮತ್ತು ಇಲ್ಲಿ ಎರಡು ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಒಂದು ನೋಡಿ, ಈ ಥರ ಖಾಲಿ ಸ್ಟ್ಯಾಂಡ್ ಇದು. ಆ ಒಂದು ತೋಟದಿಂದ ತಗೊಂಬಂದು ಗೊಂಚಲ ಗೊಂಚಲ ದ್ರಾಕ್ಷಿನ ಈ ರೀತಿ ರೆಡಿ ಮಾಡಿ ಕೊಡ್ತಾರೆ, ರೆಡಿ ಮಾಡಿ ಇಡ್ತಾರೆ. ಇದು ಸುಮಾರು 14ರಿಂದ 15 ದಿವಸ ಈ ರೀತಿ ಡ್ರೈ ಮಾಡಿ ನಮಗೆ ಒಣ ದ್ರಾಕ್ಷಿ ರೆಡಿಯಾಗಿ ಕೊಡ್ತಾರೆ.